7 ಗಾಡೀಲಿ 3 ಗಾಡಿ ಅಷ್ಟೇ ತರ್ಲಿಕ್ಕಾಯ್ತು. ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಅವರು ಆ ಓನರ್ ಹತ್ರ ಒಂದು ಕೀನು ತರ್ಸ್ಕೊಳಕ್ಕಾಗಿಲ್ಲ, ಗಾಡಿ ಕೀ ಸಮೇತ ನಮ್ಗೆ ಕೊಡಲಿಲ್ಲ. 3 ಗಾಡಿ ಇಲ್ಲಿ ತಂದ್ವಿ, 4 ಗಾಡಿನ ಅಲ್ಲೇ ವೀಲ್ ಲಾಕ್ ಮಾಡಿಸಿ ಬಂದಿದ್ದಷ್ಟೇ. ರಾತ್ರಿ 10 ಗಂಟೆಗೆ ಮಾಡಿರೋದು, ಬೆಳಿಗ್ಗೆ 10 ಗಂಟೆಗೆ ಹೋಗಿ ನೋಡ್ರೆ ಆಫೀಸ್ ಹತ್ರ ಯಾರೂ ಇಲ್ಲ, 4 ಗಾಡಿನೂ ಇಲ್ಲ.
ಗಾಡಿ ಬಿಟ್ಟು ಕಳಿಸಿದ್ದಾರೆ.
ಗಾಡಿ ಬಿಟ್ಟು ಕಳಿಸಿದ್ದಾರೆ. ಈಗ
ಸರ್, ಈಗ ನಾವು ಫ್ರೀ ಬಸ್ ಆಗಿರೋದ್ರಿಂದ ಬಾಡಿಗೆಗಳು ಬರ್ತಾ ಇರೋದೇ ಕಮ್ಮಿ. ತುಂಬ ಕಷ್ಟದಿಂದ ನಾವು ಡ್ರೈವರ್ಗಳು ಜೀವನ ಮಾಡ್ತಾ ಇದ್ದೀವಿ. ಆನಂತರ ನಾವು ಆದರೂ ಒಂದು ಟ್ಯಾಕ್ಸ್ ಏನಾದ್ರು ಮಿಸ್ ಮಾಡಿದೀವಾ? ಇಲ್ಲ. ಇನ್ಸೂರೆನ್ಸ್ ಮಿಸ್ ಮಾಡಿದೀವಾ? ಇಲ್ಲ. ಎಲ್ಲ ಥರನೂ ಕಟ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈಗ ಪ್ಯಾನಿಕ್ ಬಟನ್ ಮಾಡಿದ್ದಾರೆ, ಪ್ಯಾನಿಕ್ ಬಟನ್ GPRS, ಅದಕ್ಕೆ 13,000 ಕಟ್ಟಬೇಕು. ಅದರಿಂದ ಎಲ್ಲಿ ಗೆಲ್ತೀರಿ? ಇವರೆಲ್ಲ whiteboard ಅವ್ರು ಬಾಡಿಗೆ ಹೊಡೆಯೋದಾದ್ರೆ ನಾವೆಲ್ಲಿಂದ ಕಟ್ಟೋದಂಗಾರೆ ದುಡ್ಡು?
ಸರ್ಕಾರಿ ಟ್ಯಾಕ್ಸ್ ಕಟ್ಟೋರು ನೀವು, ಸೌಲಭ್ಯ ಪಡ್ಕೊಳ್ಳೋರು ಬೇರೆ.
ಎಲ್ಲ ಕಟ್ಟೋರು ನಾವೇ ಸರ್, ಎಲ್ಲ ಕಟ್ಟೋರು ನಾವು. ಆದರೆ whiteboard ಅವರು ಆಕ್ಷನ್ ತಗೋತಾ ಇಲ್ಲ. whiteboard ಅವ್ರಿಗೆ ಅವರೇ ಇದು ಮಾಡ್ತಾರೆ, ವಿಡಿಯೋ ಮಾಡ್ಬಿಡ್ತಾರೆ, ಆಯ್ತಾ? ಈಗ ಪ್ಯಾನಿಕ್ ಬಟನ್ ಅದಕ್ಕೆ ಅಂತಾರೆ 13,000 ಕೇಳ್ತಾ ಇದ್ದಾರೆ FC ಮಾಡೋಕ್ಕೆ. ಎಲ್ಲ ಕಟ್ಕೊಂಡು ಹೋದಾದ್ಮೇಲೆ ನಮ್ಮ ಬಾಡಿಗೆನೇ ಇಲ್ಲ ಅಂದ್ರೆ ಎಲ್ಲಿಂದ ಕಟ್ತೀರಾ ಅಲ್ವಾ?
ಈ ಪ್ಯಾನಿಕ್
whiteboard ಅವರೇ ಬಾಡಿಗೆ ಹೊಡೆಯೋದಾದ್ರೆ ನಾವೆಲ್ಲಿಂದ ಕಟ್ಟೋದು? ಇಲ್ಲ, ನಮಗೂ whiteboard
ಈಗ ನಿನ್ನೆ ಮುತ್ತಿಗೆ ಆಗ್ತಂತ ಗಾಡಿಗಳು ಸರ್ ಇವತ್ತೇನಾಗಿದೆ, ಅದಕ್ಕೆ ಅಧಿಕಾರಿಗಳು ಏನು ಉತ್ತರ ಕೊಡ್ತಾರೆ? ಇದು ನಮಗೆ ಇವತ್ತು ಜಾಗದಲ್ಲಿ ಇಲ್ಲೇ ಬಗೆಹರಿಬೇಕು. ಇದನ್ನ ಕೇಳಿದಕ್ಕೆ ಕಾಲಾವಕಾಶ ಕೇಳ್ತಾ ಇದ್ದಾರೆ. ಈ ಕಾಲಾವಕಾಶ ಕೇಳಕ್ಕೆ ಯಾವ ಡ್ರೈವರ್ ಸಿದ್ಧ ಇಲ್ಲ. ಇದೇ ಸತತ 2 ದಿವಸದಿಂದ ಎಲ್ಲ ಡ್ರೈವರ್ಗಳು ಜೀವನ ದುಡಿಯೋದನ್ನ
ಇರಪ್ಪ ಸರ್, ಹಾಗೇನೆ ನಿನ್ನೆ
ನಾವಂತೂ ಡ್ರೈವರ್ಗಳು
ಸರ್ಕಾರಕ್ಕೆ, RTO ಅಧಿಕಾರಿಗಳು ಕೊಟ್ಬಿಡಿ ಸರ್ ಇದನ್ನ.
ಸರ್ ಹಾಗೇನೆ ಏನಪ್ಪ ಅಂದರೆ whiteboard ಅವಳಿ ದಿನ ದಿನ ಜಾಸ್ತಿ ಆಯ್ತಾ ಇದೆ, ದಿನ ದಿನ ಜಾಸ್ತಿ ಆಯ್ತಿದೆ.
ನಾವು ವೈಟ್
ಈಗ ಆ್ಯಪ್ಗಳು ಮಾಡ್ಕೊಂಡು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಎಲ್ಲ ಕಡೆ ಬುಕ್ ಮಾಡ್ಕೊಂಡು ಲಾಂಗ್ ಡ್ರೈವು ಇವರೆಲ್ಲ ಮಾಡ್ಕೊಂಡು ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಯಾರೂ ತನಿಖೆ ಮಾಡ್ತಾ ಇಲ್ಲ, ಕ್ರಮ ಕೈಗೊಳ್ತಾ ಇಲ್ಲ. ಎಲ್ಲೋ ಬೋರ್ಡರ್ ಒಂದು FC lapse ಆಗಲಿ, ಟ್ಯಾಕ್ಸ್ ಲ್ಯಾಪ್ಸ್ ಆಗಲಿ ಇಮಿಡಿಯೇಟ್ಲಿ ಫೈನ್ ಹಾಕ್ತಾರೆ. RTO fine ಆಗಲಿ, ಟ್ರಾಫಿಕ್ ಫೈನ್ ಹಾಕ್ತಾರೆ. ನೋ ಪಾರ್ಕಿಂಗ್ ಒಂದು ನಿಮಿಷ ಗಾಡಿ ಇದ್ರೆ ವೀಲ್ ಲಾಕ್ ಮಾಡ್ತಾರೆ. ಅದು 4 ಗಾಡಿ ವೀಲ್ ಲಾಕ್ ಮಾಡಿ ಗಾಡಿ ಎತ್ತಿದ್ದಾರೆ ಅಂದರೆ ಅವ್ರು ಯಾವ ಥರ ಇರ್ಬೇಕು ಹೇಳಿ? ಅದ್ರ ಬಗ್ಗೆ ಕ್ರಮ ಕೊಡ್ಬೇಕು ನಮಗೆ. 4 7 ಗಾಡಿ ಬರ್ಬೇಕು ಸರ್ ಇಲ್ಲಿ RTOಗೆ. ಹಾಗೆ ಇದೊಂದು ಗಾಡಿ ಆ್ಯಪ್ಗಳು, ಓಲಾ ಉಬರ್ ಆ್ಯಪ್ಗಳಿಂದ ಗಾಡಿಗಳು whiteboard ಬಾಡಿಗೆ ಮಾಡ್ತಿದ್ದೇವೆ ನಮ್ಮ ಯಾತ್ರೆಯಿಂದ. ದಿನ ದಿನ ಜಾಸ್ತಿ ಆಯ್ತಾ ಇದೆ. ಎಲೆಕ್ಷನ್ ಟೈಮಲ್ಲಿ ಗಾಡಿಗಳನ್ನ ಹಿಡಿತಾರೆ, ಗಾಡಿಗಳು ಹಿಡಿತಕ್ಕಾಗಿ ನೋಟಿಸ್ ಕೊಡ್ತೀನಿ ಅಂತಾರೆ, ಗಾಡಿ ತಗೊಂಡು ಹಿಡಿತಾರೆ. ನಮ್ಗೆ ಬಾಡಿಗೆ ಯಾರು ಕೊಡ್ತಾರೆ? 3 ತಿಂಗಳು ತಿಂಗಳು ಕಾಯ್ಬೇಕು ನಾವು. ಅದು ಕೇಳಿದ್ರೆ ನೋಟಿಸ್ ಕೊಡ್ತೀನಿ ಅಂತಾರೆ.
ಅದೇ ಎಲೆಕ್ಷನ್ ಟೈಮಲ್ಲಿ
whiteboard ಅವ್ರದ್ದು ಅವಳಿ ಜಾಸ್ತಿ ಆಯ್ತಿದ್ರೆ ನಮ್ಗೆ whiteboard ಅವಳಿ ನಿಲ್ಬೇಕು ಸರ್.
ಸರ್, ಈಗ ಇದಕ್ಕೆ ಮುಖ್ಯ ಕಡಿವಾಣ ಹಾಕ್ಬೇಕಂದ್ರೆ
ಸರ್, ಇನ್ನೊಂದೇನಂದ್ರೆ ಈಗ ವೈಟ್ ಬೋರ್ಡಲ್ಲಿ ಎಷ್ಟು ಓಪನ್ ಆಗಿ ಬಾಡಿಗೆ ಹೊಡಿತಾವ್ರೆ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಬಾಡಿಗೆ ಹೊಡಿತಾ ಇದ್ದಾರೆ. ಮತ್ತೆ ಇನ್ನೊಂದು, ಎಲೆಕ್ಷನ್ ಟೈಮಲ್ಲಿ ಎಲ್ಲೋ ಬೋರ್ಡ್ ಅವ್ರಿಗೆ ನಾವು ಡ್ಯೂಟಿ ಮಾಡಲೇಬೇಕಂತ ಬಲವಂತ ಗಾಡಿ ಹಿಡಿತಾರೆ. ಇನ್ ಕೇಸ್ ಏನೋ ನಾವು ಡ್ಯೂಟಿ ಮಾಡೋಕೆ ಒಪ್ಪಲಿಲ್ಲ ಅಂದ್ರೆ ನಮ್ಮ ಡಾಕ್ಯುಮೆಂಟ್ ಸೀಸ್ ಮಾಡ್ತಾರೆ, ನಮ್ದು ಗಾಡಿನ ಬ್ಲ್ಯಾಕ್ ಲಿಸ್ಟ್ ಹಾಕ್ತಾರೆ, FC ಮಾಡಲ್ಲ, ಏನು ಮಾಡಲ್ಲ. ಈ ಥರ ಎಲ್ಲ ನಮ್ಗೆ ಧಮಕಿ ಕೊಟ್ಟು ಬಲವಂತ ಡ್ಯೂಟಿ ಮಾಡಿಸ್ತಾರೆ. ಇವರು ವೈಟ್ ಬೋರ್ಡಲ್ಲಿ ಆರಾಮಾಗಿ ರಾಜಾರೋಷ ಹೊಡಿತಾರೆ. ಇವ್ರಿಗೆ ಯಾವುದೇ ಥರ ರೂಲ್ಸ್ ಇಲ್ಲ. ನಮಗೆ FC insurance ಮತ್ತೆ ಪ್ಯಾನಿಕ್ ಬಟನ್ ಅಂತ ಹೇಳ್ತಾರೆ. ಪ್ಯಾನಿಕ್ ಬಟನ್ಗೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಏನೂ ಒಂದು ಇನ್ನೂ ಸಿಸ್ಟಮ್ ಇಲ್ಲ, ಒಂದು ಕಂಟ್ರೋಲ್ ರೂಮ್ ಇಲ್ಲ.
ಹಂಗಾರೆ ಎಲ್ಲೋ ಬೋರ್ಡ್ ಅವ್ರು ಮಾತ್ರ ಪ್ಯಾನಿಕ್ ಬಟನ್ ಹಾಕ್ಬೇಕಾ, whiteboard ಅವ್ರು ಹಾಕಂಗಿಲ್ವಾ ಅಂತ?
ಏನಕ್ಕೆ ಈ ಕ್ರೈಮ್ ಆದರೆ ಏನು ಎಲ್ಲೋ ಬೋರ್ಡ್ ಎಲ್ಲ ಕ್ರೈಮ್ ಆಗೋದಾ? ವೈಟ್ ಬೋರ್ಡ್ ಏನು ಮಾಡಲ್ವಾ?
ದುಡ್ಡು ಮಾಡ್ಬೇಕು ಅಂದ್ರೆ ಸರ್ಕಾರದವ್ರು ಎಲ್ಲೋ ಬೋರ್ಡ್ ಮಾತ್ರ.
ಎಲ್ಲೋ ಡೆಲ್ಲಿಲಿ ರೇಪ್ ಆದರೆ ನಮಗೆ ರೂಲ್ಸ್ ಮಾಡಿದ್ರು. ತಮಿಳ್ನಾಡಲ್ಲಿ ಇಲ್ಲ, ಕೇರಳದಲ್ಲಿ ಇಲ್ಲ, ಇನ್ನೂ ಅಲ್ಲೆಲ್ಲ ಚೈಲ್ಡ್ ಲಾಕ್ಗಳು ಇನ್ನೂ ಇಟ್ಟಿದ್ದಾರೆ. ನಮ್ಮಲ್ಲಿ ಚೈಲ್ಡ್ ಲಾಕ್ ತೆಗ್ಸಿದ್ದಾರೆ.
ಹಂಗಾರೆ whiteboard ಅವ್ರು ಯಾರು ಏನು ಮಾಡೋದೇ ಇಲ್ವಾ ಸರ್?
ರಾಜ್ಯದಲ್ಲಿ ಎಲ್ಲೋ ಬೋರ್ಡ್ ಹೊಂದಿರುವಂತಹ ವಾಹನ ಮಾಲೀಕರಿಗೆ, ಚಾಲಕರಿಗೆ ಹಿಂಸೆ ಕೊಡ್ತಾ ಇದ್ದಾರಾ? ಒತ್ತಡ ಆಗ್ತಾ
ಖಂಡಿತ ನಮ್ಗೆ ಏನೇ ಇದಾದ್ರು ಫಸ್ಟ್ ಏನೇ ಇದಾದ್ರು ಪ್ರಾಬ್ಲಮ್ ಆಗೋದು ಇಂಪ್ಲಿಮೆಂಟ್ ಆಗೋದು ರೂಲ್ಸು ಎಲ್ಲೋ ಬೋರ್ಡ್ಗೆ. ವೈಟ್ ಬೋರ್ಡ್ಗೆ ಏನಾದ್ರು ಏನಿಲ್ಲ. ಇವರು EMI ಕಟ್ಕೊಳ್ಳೋಕೆ ಇವತ್ತು ದಿವಸ ಬಾಡಿಗೆಗಳು ಹೊಡ್ಕೊಂಡು ವೈಟ್ ಬೋರ್ಡಲ್ಲಿ ಇದು ಮಾಡ್ತಾರೆ. ಅವ್ರಲ್ಲಿ ಆಕ್ಸಿಡೆಂಟ್ ಆಯಿತು, ಯಾರು ಜವಾಬ್ದಾರಿ? ಜೊತೆಗೆ ತಗೊಳ್ಳೋರ್ದು ತಪ್ಪಿದೆ. ಇವ್ರು ಮೋಜ ಮಸ್ತಿಗೆ ಇವರು ವೈಟ್ ಬೋರ್ಡ್ ಸೆಲ್ಫ್ ಡ್ರೈವ್ ಕಾರ್ಗಳು ಹುಡುಕ್ತಾರೆ. ಎಲ್ಲೋ ಬೋರ್ಡ್ ಯಾವುದೇ ಕಾರಣಕ್ಕೂ ಇದು ಮಾಡಲ್ಲ.